ಬೀದರ್ ರಾಜಾರೋಷವಾಗಿ ಲಂಚ ಪಡೆದ ಸಬ್ ರಿಜಿಸ್ಟರ್ ಕಚೇರಿ ಸಿಬ್ಬಂದಿ. ಬೀದರ್ ಜಿಲ್ಲೆ ಬಸವ ಕಲ್ಯಾಣ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಾಜಾರೋಷವಾಗಿ ರೈತನಿಂದ ಲಂಚ ಪಡೆಯುತ್ತಿದ್ದ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಸಿಬ್ಬಂದಿ ವಜಾಕ್ಕೆ ಕೆಆರ್ಎಸ್ ಪಕ್ಷ ಒತ್ತಾಯ. ಬಸವ ಕಲ್ಯಾಣದ ಮಿನಿ ಸೌಧದಲ್ಲಿರುವ ಸಬ್ ರಿಜಿಸ್ಟರ್ ಕಚೇರಿಯ ಕಂಪ್ಯೂಟರ್ ಆಪರೇಟರ್ ಶುಭಾನಂದ್ ಎಂಬ ಸಿಬ್ಬಂದಿಯನ್ನ ಅಮಾನತುಗೊಳಿಸುವಂತೆ ಕೆಆರ್ಎಸ್ ಪಕ್ಷ ಕಾರ್ಯಕರ್ತರು ಹಾಗೂ ಮುಖಂಡ ಸಂಗಮೇಶ್ ಬಿರಾದಾರ್ ಸಬ್ ರಿಜಿಸ್ಟರ್ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ದೋನ್ಶೆ ಯಾಕೆ ತೊಗೊಂಡ್ರಿ ಸರ್? ಎದ್ರ ಸಲಕ್ಕೆ ದೋನ್ಶೆ ರೂಪಾಯಿ ತೊಗೊಂಡ್ರಿ? ಅವ್ರು ರೊಕ್ಕ ಕೊಟ್ರಿ ವಾಪಸ್. ಎದ್ರ ಸಲಕ್ಕೆ ತೊಗೊಂಡ್ರಿ? ವಾಪಸ್ ಕೊಡ್ರಿ, ವಾಪಸ್ ಕೊಡ್ರಿ, ಕೊಡ್ರಿ. ಇಕೋ ಅಣ್ಣ ಇದ್ದಾಗ ಎದ್ರ ಸಲಕ್ಕೆ ಕೊಟ್ರಿ? ಬಯೋಮೆಟ್ರಿಕ್ಸ್ ಲೆಕ್ಕ ಯಾಕೆ ತೊಗೊಳ್ತೀರಿ ಸರ್? ತಮ್ಮ ಹೆಸರು ತಮ್ಮ ಹೆಸರು ಎಂದಾರಿ?
ಉಪನೋಂದಣಿ ಕ- ಕೇಂದ್ರದಲ್ಲಿ ರಾಜಾರೋಷವಾಗಿ ನಮ್ಮ ಕಣ್ಣೆದುರುಗಳ ವಿಡಿಯೋ ಇದಾವೆ, ಸಾಕ್ಷಿಗಳು ಇದಾವೆ. ಇದು ಲೈವ್ ಮುಗಿದ ತಕ್ಷಣ ವಿಡಿಯೋಗಳನ್ನು ಶೇರ್ ಮಾಡ್ತೀವಿ. ಅಂದ್ರೆ ರಾಜಾರೋಷವಾಗಿ ಇಲ್ಲಿ ಅಧಿಕಾರಿಗಳನ್ನೇ ಓಪನ್ ಆಗಿ ಹೇಳ್ತಾ ಇದಾರೆ, ಏ ಏನ್ ತಲೆ ಕೆಡಿಸ್ಕೋಬೇಡಪ್ಪ, ನೀನ್ ಲಂಚ ಓಪನ್ ಆಗಿ ತಗೋ, ಏನಾದ್ರೂ ಆದ್ರೆ ನಾವ್ ಇದೀವಿ ಅಂತ ಓಪನ್ ಆಗಿ ಹೇಳ್ತಾ ಇದಾರೆ. ಆದ ಕಾರಣ ನಾವು ಒಂದು ದೂರು ಕೊಡಕ್ ಬಂದಿದ್ದೀವಿ. ಆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ, ಬೀದರ್ ವತಿಯಿಂದ ದೂರು ಕೊಡಕ್ ಬಂದೀವಿ. ವಿಷಯ ಏನಂದ್ರೆ, ಮಾನ್ಯ ಉಪ ನೋಂದಣಿ ಕಚೇರಿಯಲ್ಲಿ ತಮ್ಮ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಸ- ಸುಬಾನಂದ್ ಎಂಬ ಕಂಪ್ಯೂಟರ್ ಆಪರೇಟರ್ ಇವರು ರೈತರ ಹತ್ತಿರ ರೈತರ ಹತ್ರನೇ ಲಂಚ ತಗೊಳ್ಳೋ ಬಗ್ಗೆ ದೂರು ಕೊಡಕ್ ಬಂದಿವೆ. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಕೆಆರ್ಎಸ್ ಪಕ್ಷ ಪಕ್ಷದ ವತಿಯಿಂದ ತಮ್ಮ ಗಮನಕ್ಕೆ ತರಿಸುವ ಏನೆಂದರೆ, ತಮ್ಮ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಸುಬಾನಂದ್ ಕಂಪ್ಯೂಟರ್ ಆಪರೇಟರ್ ಇವರು ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರಂದು ಒಬ್ಬ ರೈತ ತನ್ನ ಕೆಲಸದ ನಿಮಿತ್ತ ಕಚೇರಿಗೆ ಬಂದಾಗ ಆ ರೈತರ ಹತ್ತಿರ ಇನ್ನೂರು ರೂಪಾಯಿ ಲಂಚ ಪಡೆದುಕೊಂಡಿರುತ್ತಾರೆ. ಇದನ್ನು ಕೆಆರ್ಎಸ್ ಪಕ್ಷದ ಸೈನಿಕರು.